ಒಂದು ದೇಶದ ಒಂದು ಬಾರ್ಡರ್ನಲ್ಲಿ ಬರುವ ಒಂದು ಸಣ್ಣ ಪಟ್ಟಣವಾಗಿರುತ್ತೆ ಬ್ರೌನೋ. ಆ ಸಣ್ಣ ಪಟ್ಟಣದಲ್ಲಿ ಒಂದು ಅಪಾರ್ಟ್ಮೆಂಟಲ್ಲಿ ವಾಸಿಸುವ ಒಂದು ದಂಪತಿಗಳಿಗೆ ಆರು ಮಕ್ಕಳು. ಅದರಲ್ಲಿ ನಾಲ್ಕನೇ ಮಗು ಅಡಾಲ್ಫ್ hitler. ಇವತ್ತೊಂದು ತಪ್ಪು ನಡೀತಂದ್ರೆ ಅದು ಇವತ್ತೇ ನಡೆದ ತಪ್ಪಾಗಿರಲ್ಲ, ಅದಕ್ಕೆ ತುಂಬಾ ವರ್ಷಗಳಿಂದ ಯಾವುದೋ ಒಂದು ಸಿಚುವೇಶನ್ಸ್ ಕಾರಣವಾಗಿರುತ್ತೆ. ಇದೇ ತರಹ ಹಿಟ್ಲರ್ಗೆ ಅವರ ಚೈಲ್ಡ್ಹುಡ್ ಮೆಮೊರೀಸ್ ಅಂತ ಹೇಳಿಕೊಳ್ಳಲು ಇರುವಂತಹ ವಿಷಯ, ಅವರು ಹುಟ್ಟಿ ಸ್ವಲ್ಪ ದಿನದಲ್ಲೇ ಅವರ ಮೂರು ಅಣ್ಣಂದಿರು ಹಾಗೂ ಒಬ್ಬಳು ತಂಗಿ ಸಾಯುವುದನ್ನು ತುಂಬಾ ಹತ್ತಿರದಿಂದಲೇ ನೋಡಿರ್ತಾರೆ. ಅದು ಮಾತ್ರ ಅಲ್ಲದೆ ಹಿಟ್ಲರ್ ತಂದೆ ಒಬ್ಬ ಕುಡುಕ. ಕುಡಿದು ಬಂದ ಎಲ್ಲಾ ದಿವಸ ಕಾರಣವಿಲ್ಲದೆ ಹಿಟ್ಲರ್ಗೆ ಸಿಗ್ತಾ ಇತ್ತು ಗೂಸ. ಹಿಟ್ಲರ್ ಒಮ್ಮೊಮ್ಮೆ ತಲೆ ತಿರುಗಿ ಬೀಳೋ ಲೆವೆಲ್ಗೆ ಅವರಿಗೆ ಸಿಗ್ತಾ ಇತ್ತು ಹೊಡಿತಾ ಬಡಿತಾ. ಇದನ್ನೆಲ್ಲ ನೋಡಿ ಸಹಿಸಲಾಗದೆ ಹಿಟ್ಲರ್ ತಾಯಿ ಕ್ಲಾರಾ ಈ ಹೊಡಿಬಡಿಯ ನಡುವೆ ತಡೆಯಲು ಹೋಗಿ ವಾರಕ್ಕೆ ಎರಡು ಬಾರಿ ಆದ್ರೂ ಹಾಸ್ಪಿಟಲ್ಗೆ ಬರ್ತಾ ಇದ್ರು ಅಂತ ಅವರ ಫ್ಯಾಮಿಲಿ ಡಾಕ್ಟರ್ ಎಡ್ವರ್ಡ್ ಕೂಡ ಹೇಳ್ತಾ ಇದ್ರು. ಹುಟ್ಟಿದ್ದು ಆರು ಮಕ್ಕಳು, ಆವಾಗಲೇ ನಾಲ್ಕು ಮಕ್ಕಳನ್ನು ಕಳ್ಕೊಂಡಾಯ್ತು. ಇನ್ನುಳಿದ ಎರಡು ಮಕ್ಕಳ ಮೇಲೆ ಕ್ಲಾರಾಳಿಗೆ ತುಂಬಾ ಪ್ರೀತಿ. ಪ್ರೀತಿ ಎಷ್ಟಿತ್ತಂದ್ರೆ ತಡೆಯಲು ಹೋದ ಕ್ಲಾರಾಳಿಗೆ ತುಂಬಾ ಗಾಯಗಳಾಗಿದ್ರು ಹಿಟ್ಲರ್ನಿಗೆ ಮೊದಲು ಟ್ರೀಟ್ಮೆಂಟ್ ಮಾಡಿ ಆಮೇಲೆ ನನ್ನನ್ನು ನೋಡಿಕೊಳ್ಳಿ ಅಂತ ಡಾಕ್ಟರ್ಗೆ ಹೇಳ್ತಾ ಇದ್ರು. ಅಷ್ಟು ಇತ್ತು ಅವರಿಗೆ ಇಬ್ಬರು ಮಕ್ಕಳ ಮೇಲಿದ್ದ ಪ್ರೀತಿ. ಈ ತರದ ತಾಯಿ ಮಕ್ಕಳ ಕನೆಕ್ಷನ್ ನಾನು ಇದುವರೆಗೂ ನೋಡಲಿಲ್ಲ ಅಂತ ಡಾಕ್ಟರ್ ಎಡ್ವರ್ಡ್ ಕೂಡ ಹೇಳ್ತಾ ಇದ್ರು. ಹೀಗೆ ದಿನಗಳು ಓಡುತ್ತೆ. ಹಿಟ್ಲರ್ಗೆ ಹದಿನಾರನೇ ವಯಸ್ಸು, ಹೈಸ್ಕೂಲ್ ಹುಡುಗ. ಈ ಸಮಯದಲ್ಲಿ ಆಗಿರುತ್ತೆ ಅವರಿಗೆ ಲೈಫಲ್ಲಿ ಏನೋ ಒಂದು ಪರ್ಪಸ್ ಸಿಗೋದು. ಪರ್ಪಸ್ ಅಂದ್ರೆ ಏನು ಅಂತ ದಿಢೀರಂತ ದೇವರು ಪ್ರತ್ಯಕ್ಷ ಆಗಿ ನಿನಗೇನು ವರಬೇಕು ಅಂತ ಕೇಳಿದ್ರೆ, ನನಗೆ ನನ್ನ ಫಸ್ಟ್ ಜಾಬಲ್ಲಿ one point five crore C T C ಬೇಕು, ವಾರಕ್ಕೆ ಮೂರು ದಿವಸ ವೀಕೆಂಡ್ ಬೇಕು, ಬೆಳಿಗ್ಗೆ ಆಫೀಸ್ ಹೋದ್ರೆ ಮಧ್ಯಾಹ್ನ ಆಗುವಾಗ ಮನೆಗೆ ಮುಟ್ಬೇಕು, ಇದೇ ಪರ್ಪಸ್. ನಮಗೆಲ್ಲ ಆಲ್ಮೋಸ್ಟ್ ಕಾಲೇಜಲ್ಲಿ ಇರಬೇಕಾದ್ರೆ ಪರ್ಪಸ್ ಸಿಗುತ್ತೆ, ಆದರೆ ಹಿಟ್ಲರಿಗೆ ಅದು ಹೈಸ್ಕೂಲ್ ಇರುವಾಗಲೇ ಸಿಕ್ಕಿತ್ತು. ಹಾಗೆ ಹಿಟ್ಲರ್ನ ಹಿಸ್ಟ್ರಿ ಟೀಚರ್ ಲಿಯೋಪಾಲ್ಡ್ ಅವರಿಗೆ ಜರ್ಮನ್ ಅಂದರೆ ತುಂಬ ಇಷ್ಟ. ಯಾವ ಥರ ಇಷ್ಟ ಅಂದರೆ, ಅವರು ತರಗತಿ ನಡೆಸುವ ಸಮಯದಲ್ಲಿ ಜರ್ಮನ್ ನ್ಯಾಷನಲಿಸಮ್ ಅನ್ನೋ ಪದ ಬೆಂಕಿ ಕಿಡಿ ಥರ ಅವಾಗ ಅವಾಗ ಹಾರ್ತಾನೆ ಇತ್ತು. ಎಂಥದ್ದು ಜರ್ಮನ್ ನ್ಯಾಷನಲಿಸಮ್ ಅಂದರೆ? ಈಗ ಹೇಗೆ ಆಂಧ್ರ ಪ್ರದೇಶ ವಿಭಾಗವಾಗಿ ಒಂದು ತೆಲಂಗಾಣ ಅಂತ ಆಯಿತೋ, ಅದೇ ಥರ ಜರ್ಮನ್ ಕೂಡ ಅವಾಗ ಆ ಸಮಯದಲ್ಲಿ ವಿಭಾಗ ಆಗಿ ಆಸ್ಟ್ರಿಯಾ ಆಗಿತ್ತು. ಆಸ್ಟ್ರಿಯಾ ಅನ್ನೋ ಒಂದು ಬೇರೆ ಕಂಟ್ರಿನೇ ಆಗಿತ್ತು. ಎಲ್ಲರೂ ಇದನ್ನು ಒಪ್ಪಿಕೊಂಡ್ರು. ಒಂದೇ ಜನಾಂಗ, ಒಂದೇ ಭಾಷೆ, ಒಂದೇ ಮಣ್ಣು, ಒಂದೇ ಕಲ್ಚರ್, ಹೀಗೆ ಇರುವಾಗ ವಿಭಾಗ ಯಾಕೆ? ಜರ್ಮನ್ ವಿಭಾಗ ಆಗ್ಬಾರ್ದು, ಒಂದಾಗೆ ಇರಬೇಕು, ಎರಡೂ ಸೇರ್ಬೇಕು, ಸೇರಿಸ್ತೀವಿ ಅನ್ನೋ ಹಠವಾದಿಗಳಾಗಿರ್ತಾರೆ ಜರ್ಮನ್ ನ್ಯಾಷನಲಿಸ್ಟ್. ಅದರಲ್ಲಿ ಒಬ್ಬರಾಗಿರ್ತಾರೆ ಈ ಹಿಟ್ಲರ್ನ ಹಿಸ್ಟ್ರಿ ಟೀಚರ್ ಲಿಯೋಪಾಲ್ಡ್. ಸೊ ಅವರ ತರಗತಿಗಳಿಗೆ ಹಿಟ್ಲರ್ ತಪ್ಪದೇ ಕುಳಿತ. ಜರ್ಮನ್ ಬಗೆಗಿನ ಅವರ ಕಿಡಿನುಡಿಗಳನ್ನು ಹಿಟ್ಲರ್ ತಪ್ಪದೇ ಕಲಿತ.
ಆದುದರಿಂದ ಸಣ್ಣ ವಯಸ್ಸಿನಲ್ಲೇ ಹಿಟ್ಲರ್ಗೆ ಬಂದ ಯೋಚನೆ ಜರ್ಮನಿ ಯಾಕೆ ಒಂದೇ ದೇಶವಾಗಿ ಪವರ್ಫುಲ್ ಆಗಿ ಯಾರಿಂದಲೂ ಅಳಿಸಲು ಸಾಧ್ಯವಾದಂತಹ ದೇಶವಾಗಿರಬಾರದು ಅಂತ ಆಗಿತ್ತು. ಹಾಗೆ ದಿನಗಳು ಉರುಳಿದವು. ನಮ್ಮ ರಾಜ್ಯದಲ್ಲಿ ಹೇಗೆ ನಾವು ಯಾವುದೇ ಊರಿನವರಾಗಿದ್ರು ಏನೋ ಸಾಧನೆ ಮಾಡಬೇಕು, ಬಕೆಟ್ ಹಿಡಿದಾದ್ರೂ ಸಾಧನೆ ಮಾಡಬೇಕು ಅಂತ ಹೇಳಿ ಬೆಂಗಳೂರಿಗೆ ಹೊರಟು ಬರ್ತೀವೋ, ಅದೇ ತರ ಹಿಟ್ಲರ್ ಕೈಯಲ್ಲಿ ಪೇಂಟಿಂಗ್ಸ್ ಹಿಡ್ಕೊಂಡು ನನಗೂ ಏನೋ ಸಾಧನೆ ಮಾಡಬೇಕು ಅಂತ ಆವಾಗ ಜರ್ಮನಲ್ಲಿದ್ದ ಒಂದು ಸಣ್ಣ ಸಿಟಿ ವಿಯೆನ್ನಾ ಎಂಬ ಸ್ಥಳಕ್ಕೆ ಹಿಟ್ಲರ್ ಪೇಂಟಿಂಗ್ಸ್ ಬ್ರಷ್ ಎಲ್ಲ ಹಿಡ್ಕೊಂಡು ಬರ್ತಾರೆ. ನಮಗೆ ಯಾವುದೇ ಅನಾವಶ್ಯಕ ಹವ್ಯಾಸಗಳಿದ್ರು ಯಾರಾದ್ರೂ ಬಂದ್ರು ನೀನೆಂತ ಸಾಧನೆ ಮಾಡ್ತೀಯ ಮಾರೆ ಅಂತ ಕೇಳಿದ್ರೆ ಒಂದನ್ನು ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ತೀವಲ್ಲ, ಅದೇ ತರ ಹಿಟ್ಲರ್ ಮಾಡಿರೋ ಆಯ್ಕೆ ಆಗಿರುತ್ತೆ ಪೇಂಟಿಂಗ್ಸ್. ಆದುದರಿಂದ ಹಿಟ್ಲರ್ ತಮ್ಮ ಸ್ವಂತ ಊರು ಬಿಟ್ಟು ವಿಯೆನ್ನಾಗೆ ಬಂದ್ರು. ಯಾಕಂದ್ರೆ ಅಲ್ಲಿ ಅಕಾಡೆಮಿ ಆಫ್ ಆರ್ಟ್ ಅಂತ ಒಂದು ದೊಡ್ಡ ಯೂನಿವರ್ಸಿಟಿನೇ. ವರ್ಷದಲ್ಲಿ ಎಷ್ಟೇ ಜನ ಅಪ್ಲೈ ಮಾಡಿದ್ರು ಬರೀ ಇಪ್ಪತ್ತೆಂಟು ಸ್ಟೂಡೆಂಟ್ಸ್ನ ಮಾತ್ರ ಆ ಕಾಲೇಜ್ ಸೆಲೆಕ್ಟ್ ಮಾಡ್ತಾ ಇತ್ತು. ಹೊಸ ಜನ, ಹೊಸ ಊರು, ಏನೂ ಗೊತ್ತಿಲ್ಲ. ಆದ್ರೂ ಆ ಇಪ್ಪತ್ತೆಂಟು ಹೆಸರಲ್ಲಿ ನಾನು ಒಬ್ಬನಾಗಿರ್ಬೇಕು, ಇದೇ ಹಿಟ್ಲರ್ನ ಗುರಿಯಾಗಿತ್ತು. ಅದು ಮಾತ್ರ ಹಿಟ್ಲರ್ನ ಗುರಿಯಾಗಿತ್ತು. ಸೆಲೆಕ್ಷನ್ ಟೈಮಲ್ಲಿ ತಾವು ಬಿಡಿಸಿರುವ ಅಷ್ಟು ಡ್ರಾಯಿಂಗ್ಸ್ನಲ್ಲಿ ಇದೇ ಬೆಸ್ಟ್ ಅಂತ ಅವರೇ ಸ್ವತಃ ನಂಬಿಕೊಂಡಿರುವ ಹತ್ತು ಡ್ರಾಯಿಂಗ್ಸ್ ಅನ್ನು ತಕೊಂಡು ಎಂಟ್ರೆನ್ಸ್ ಎಕ್ಸಾಮ್ಗೆ ಹೋಗಿ, ಆದ್ರೂ ಕೂಡ ಆ ಇಪ್ಪತ್ತೆಂಟು ಹೆಸರಲ್ಲಿ ಹಿಟ್ಲರ್ ಹೆಸರು ಸೆಲೆಕ್ಟ್ ಆಗ್ಲೇ ಇಲ್ಲ. ಅವರಿಗೆ ಜ್ಞಾಪಕ ಶಕ್ತಿ ಇರೋ ದಿವಸಗಳಿಂದ ತಾನು ಆರ್ಟಿಸ್ಟ್ ಮಾತ್ರನೇ ಆಗ್ಬೇಕು ಅಂತ ಕನಸು ಕಂಡಿರ್ತಾರೆ. ಈ ಕಾಲೇಜಲ್ಲಿ ಹೇಗಾದ್ರೂ ಸೆಲೆಕ್ಟ್ ಆಗ್ತೀನಿ ಅಂತಾನೆ ಅವ್ರು ನಂಬಿದ್ರು. ಯಾವ ಲೆವೆಲ್ಗೆ ನಂಬಿಕೆ ಅಂದ್ರೆ, ಸಪೋಸ್ ಸೆಲೆಕ್ಟ್ ಆಗ್ಲಿಲ್ಲ ಅಂದ್ರೆ ಬೇರೆ ಏನ್ ಪ್ಲಾನ್ ಮಾಡ್ಬೇಕು ಅಂತ ಕೂಡ ಅವರು ಯೋಚಿಸಿರ್ಲಿಲ್ಲ. ಹಿಟ್ಲರ್ ಹೇಗೂ ಇವಾಗ ಸೋತಿದ್ದಾರೆ. ಇದೇ ಸಮಯ ಅವರಿಗೊಂದು ನ್ಯೂಸ್ ಬರುತ್ತೆ, ಅವ್ರ ತಾಯಿ ತೀರಿ ಹೋಗ್ತಾರೆ, ಅದು ಕೂಡ ಕ್ಯಾನ್ಸರ್ನಿಂದಾಗಿ. ಆವಾಗಲೇ ಸೋತು ಬಳಲಿದ ಹಿಟ್ಲರಿಗೆ ಈ ವಾರ್ತೆ ಅಂತೂ ತುಂಬಾ ಆಘಾತಕಾರಿಯಾಗುತ್ತೆ. ಇನ್ನೇನಾಗುತ್ತೆ ಅನ್ನೋದನ್ನು ಪಾರ್ಟ್ ಟೂಗೆ ವೆಯ್ಟ್ ಮಾಡಿ. Shaki talkie signing out. Bye.